ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಜ್ ಮೈಸೂರು. ಸ್ನೇಹಿತರೆ, ಇವಾಗ 6 ಗಂಟೆ ಸಮಯ, 6 ಗಂಟೆ ಆಗಿದೆ. ಇವಾಗ ನಾನು ವಾಕಿಂಗ್ ಹೋಗ್ತಾ ಇದ್ದೀನಿ. ನಾನು ಹೋಗೋ ವಾಕಿಂಗ್ ಜಾಗ ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಹೋಗೋಣ. ಸ್ನೇಹಿತರೆ, ಈಗ ಮನೆಯಿಂದ ಬಂದಿದ್ದೀನಿ. ಈಗ ಗಾಡೀಲಿ ಪಾರ್ಕ್ ಮಾಡಿದ್ದೀನಿ. ನಾನು ಹೋಗೋ ಜಾಗ ಇದೇನೆ ಸ್ನೇಹಿತರೆ, ವಾಕಿಂಗ್ ಹೋಗೋ ಜಾಗ ಇದೇನೆ. ಇದು ಚಾಮುಂಡಿ ಬೆಟ್ಟ ಸ್ನೇಹಿತರೆ. ಬನ್ನಿ ಹೋಗೋಣ. ಸ್ನೇಹಿತರೆ ನೋಡಿ, ನಾನಿದೇ ವಾಕಿಂಗ್ ಬರೋಂಥ ಜಾಗ ಡೈಲಿ. ಇದು ಮೈಸೂರಿನ ಚಾಮುಂಡಿ ಬೆಟ್ಟ ಸ್ನೇಹಿತರೆ. ಸ್ನೇಹಿತರೆ, ಈ ಜಾಗ ಎಷ್ಟು ಪ್ರಶಾಂತವಾಗೈತೆಯೋ ಅಷ್ಟು ಡೇಂಜರು ಸ್ನೇಹಿತರೆ. ಯಾಕಂದರೆ ಈ ಜಾಗದಲ್ಲಿ ಚಿರತೆಗಳಿದೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಓಡಾಡಬೇಕು ಸ್ನೇಹಿತರೆ. ಅಲ್ಲಿ ಈ ಥರ ದಾರಿ ಚಾಮುಂಡಿ ಬೆಟ್ಟ ಸುತ್ತಾನೂ ಕೂಡ ಇದೆ ಸ್ನೇಹಿತರೆ. ಈ ದಾರಿಲಿ ಮಹಾರಾಜರು ಆಗಿನ ಕಾಲದಲ್ಲಿ ಬೇಟೆಯಾಡಕ್ಕಂತೆ ಬರ್ತಾಯಿದ್ರಂತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಯಾವುದೇ ಫಾರೆಸ್ಟ್ಗೆ ಹೋಗಲಿ, ಯಾವುದೇ ಬೆಟ್ಟಕ್ಕೆ ಹೋಗಲಿ ಸ್ನೇಹಿತರೆ, ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ನೋಡಿ ನೀವೇ ಎಲ್ಲ ಫುಲ್ಲು ಒಣಗೋಗ್ಬಿಟ್ಟಿದೆ, ಗಿಡ ಮರಗಳೆಲ್ಲ ಒಣಗೋಗಿದೆ. ಇಂಥ ಜಾಗಕ್ಕೆ ನೀವು ಹೋದಾಗ ಸ್ನೇಹಿತರೆ, ಬೀಡಿ ಆಗಲಿ ಸಿಗರೇಟ್ ಆಗಲಿ ಯಾವತ್ತೂ ಸೇದಬೇಡಿ, ಬೆಂಕಿ ಹಚ್ಚೋದಾಗಲಿ ಮಾಡಬೇಡಿ. ನಾನು ಸುಮಾರು ಸಲ ನೋಡಿದ್ದೀನಿ, ಈ ಬೆಟ್ಟದಲ್ಲಿ ಕಾಡ್ಗಿಚ್ಚು ತುಂಬಾ ಈ ಟೈಮಲ್ಲಿ ಹತ್ಕೋತಾ ಇರ್ತದೆ ಸ್ನೇಹಿತರೆ. ಅದಕ್ಕೆ ನಿಮಗೆ ಒಂದು ಮನವಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಾಕಿಂಗ್ ಮುಗೀತು, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಮನೆಗೆ ಹೋಗಿ ತಿಂಡಿ ಮಾಡಿಕೊಂಡು ನಾನು ಕೆಲ್ಸಕ್ಕೆ ಹೋಗ್ಬೇಕು ಸ್ನೇಹಿತರೆ. ನಾನು ನಿಮಗೆ ಕೆಲಸದ ಹತ್ರ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಕೆಲಸದ ಹತ್ರ ಬಂದಿದ್ದೀನಿ. ಇವಾಗ ನಮ್ಮ ಹುಡುಗ ಬರ್ತಾನೆ, ಗೇಟ್ ತೆಗಿಬೇಕು. ಅವ್ನು ಬಂದು ತೆಗಿತಾನೆ ಗೇಟು.
ಸ್ನೇಹಿತರೆ, ಬಂದ ನೋಡಿ ಇವಾಗ. ಸ್ನೇಹಿತರೆ ನೋಡಿ, ಇವನೇ ನಿಂಗರಾಜು ಅಂತ. ಇಲ್ಲೇ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತಾನೆ. ವಾಚ್ಮ್ಯಾನ್ ಇವನು ಈ ಸೈಟ್ಗೆ. ಯಾವೂರು ನಿಂಗರಾಜು ನಿಂದು?
ಇಳಂದು.
ಯಳಂದೂರು ಯಾವೂರ?
ದುಗಟ್ಟಿ ಅಂತ.
ಯಳಂದೂರು ದುಗಟ್ಟಿ ಸ್ನೇಹಿತರೆ ಇವನೂರು. ಸ್ನೇಹಿತರೆ, ಇವಾಗ ಕೆಲಸ ಶುರು ಮಾಡಬೇಕು ಸ್ನೇಹಿತರೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಬಾಯ್.